ಎಲ್ಲರಿಗೂ ನಮಸ್ಕಾರಗಳು. ಆಡಕಿ ಗ್ರಾಮದ ಬಾವಿಗಳ ಪರಿಚಯ ಕಾರ್ಯಕ್ರಮ ಭಾಗ ಎರಡು. ಅದರಲ್ಲಿ ಮೂವತ್ತೇಳನೆಯ ಬಾವಿಯ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಗ್ರಾಮದ ಬಾವಿಯ ಪರಿಚಯ ತಾವು ಕೇಳಿ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನೀರು ಅತ್ಯಮೂಲ್ಯವಾದದ್ದು. ಬಾವಿ ನಮ್ಮ ಹಿರಿಯರ ಆಸ್ತಿ, ಅವುಗಳ ಸಂರಕ್ಷಣೆ ಆಗಬೇಕು ಎನ್ನುವುದೇ ಇದರ ಉದ್ದೇಶ. ಈ ವಿಡಿಯೋ ನೋಡಿ ಮತ್ತೊಬ್ಬರಿಗೂ ಶೇರ್ ಮಾಡಿ, ತಮ್ಮ ಅಭಿಪ್ರಾಯ ತಿಳಿಸಿ.
ಪಾಟೀಲ್ ಅಂತ ನಾನು ಆಡಕಿ ಗ್ರಾಮದ ಬಾವಿಗಳ ಪರಿಚಯ ಕಾರ್ಯಕ್ರಮ ಮಾಡ್ಲಕತ್ತೀನಿ.
ಹಾಂ
ಇದು ಭಾಗ ಎರಡು.
ಹಾಂ
ಇದರಲ್ಲಿ ಮೂವತ್ತೇಳನೇ ಒಂದು ಬಾವಿ, ನಿಮ್ಮ ಬಾವಿ ಪರಿಚಯ ನಾನು ತಗೊಳಕತ್ತೀನಿ. ಆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ತಮ್ಮ ಹೆಸರು?
ರಾಜಶೇಖರ್ ರೆಡ್ಡಿ.
ರಾಜಶೇಖರ್ ರೆಡ್ಡಿ. ತಮ್ಮ ಊರು?
ಅಡ್ಕಿ.
ತಮ್ಮ ವಿದ್ಯಾಭ್ಯಾಸ?
P U C.
ಈಗೇನ್ ಮಾಡ್ತೀರಿ
ನಾವು ಅಗ್ರಿಕಲ್ಚರ್.
ಸರ್? ತಮ್ಮ ಮನೆಯಲ್ಲಿ ಒಂದು ಬಾವಿ ಅದ ಅಂತ ಕೇಳ್ದೆ. ಈ ಒಂದು ಬಾವಿಗೆ ಒಂದು ಹೆಸರು ಅಥವಾ ಈ ಬಾವಿ ಬಗ್ಗೆ ಒಂಚೂರು ಮಾಹಿತಿ ಕೊಡ್ರಲ್ಲ.
ಬಾವಿ ಹೆಸರು ಬಂದು ಶರಣಪ್ಪ ಕಾಶಿ ಚಿತ್ರಪ್ಪ ಹಿರಿಯರು ಅವರು, ಅವ್ರ ಹೆಸರು ಮೇಲೆ ಬಾವಿ ಕರೆಯೋದು.
ಸ್ವಲ್ಪ ಜೋರ್
ಅವ್ರ ಹೆಸರು ಮೇಲೆ ಕರೆಯೋದು.
ಹಾ,
ಮಾಸ್ಟರ್ ಬಾವಿ, ಮಾಸ್ಟರ್ ಬಾವಿ ಅಂತ ಕರೆಯೋದು.
ಮಾಸ್ಟರ್ ಬಾವಿ ರೀ.
ಮಾಸ್ಟರ್ ಬಾವಿ ಅಂತ.
ನೋಡ್ರಿ, ಇದೊಂದು ಒಳ್ಳೆ ಹೆಸರು ಅದ.
ಹಾಂ, ಮಾಸ್ಟರ್ ಬಾವಿ ಕರೆಯೋದು.
ಹಾ, ಈ ಬಾವಿ ಎಷ್ಟು ವರ್ಷದಿಂದ ಅದ ಅಂತ ಹೇಳ್ತೀರಿ ನೀವು?
ಸುಮಾರು ಒಂದು ಐವತ್ತು ವರ್ಷದಿಂದ ಇತಿಹಾಸ ಇದೆ.
ಐವತ್ತು ವರ್ಷದಿಂದ.
ನಮಗೆ ಯಾಕಂದ್ರೆ ನಮಗೆ ನಲ್ವತ್ತು ವರ್ಷ ಏಜ್ ರೀ.
ಹಾ,
ಆ ಲೆಕ್ಕ ಹಿಡಿದ್ರೂ ಐವತ್ತು ವರ್ಷ ಇನ್ನೂ ಓಲ್ಡ್ ಇರ್ತದೆ.
ಈ ಬಾವಿಯಲ್ಲಿ ನೀರ್ ಎಷ್ಟದ ಅಂತೀರಿ ನೀವು?
ಒಂದು ಹದಿನೈದು ಫೀಟು ಒಳಗೆ
ಹದಿನೈದು ಫೀಟ್. ಈ ನೀರು ಎಲ್ಲ ಜನ ಬಳಸ್ತಾರೆ, ಏನ್ ಸ್ವಲ್ಪ ಜನನೇ ಉಪಯೋಗ?
ಒಣಗಿನ ಜನ ಕರೆಂಟ್ ಇಲ್ಲ ಅಂದರೆ ಇವಾಗೇನು ನಳಗಳು ಅವಲ್ಲ ಮೇಡಮ್, ನಳ ಬಂದಿತ್ತಂದ್ರೆ ಕಂಟಿನ್ಯೂ ಎಲ್ಲರೂ ಬಳಸ್ತಾರೆ.
ಹ್ಮ್
ಅದಕ್ಕೆ ಮೊದಲು ಟೋಟಲ್ ನಳ ಇರ್ಲಾರ್ದಕ್ಕಿಂತ ಬಿಫೋರ್ ಎಲ್ಲರೂ ಟೋಟಲ್ ಬಳಸ್ತಾರೆ.
ಹ್ಮ್ ಇದು ಎಷ್ಟು ಆಳ ಅದ ಅಂತೀರಿ? ಸ್ವಲ್ಪ ಮುಂದೆ.
ಒಂದು ಇಪ್ಪತ್ತು ಇಪ್ಪತ್ತು ಫೀಟ್ ಇರ್ಬೋದು ಮೇಡಮ್.
ಇಪ್ಪತ್ತು ಫೀಟ್ ಅದ.
ಇಪ್ಪತ್ತು ಫೀಟ್
ಇದಕ್ಕೆ ಗಿರ್ಕಿ ಅದು ಏನಿದ್ದು ಅನ್ಸ?
ಅದಾವ ಮೇಡಮ್. ಹಿಂದಕ್ಕಿನ ಗಿರ್ಕಿ ಕೊಟ್ಟಾರ.
ಇವು ಗಿರ್ಕಿ ಹಾಕೋ ಸಲುವಾಗಿ ಇದ್ದಿರ್ತದ.
ಗಿರ್ಕಿ ಹಾಕ್ತಾರೆ ಸರ್.
ಅಂದ್ರೆ ಮೊದಲು ಗಿರ್ಕಿ ಹಾಕಿ ಇದು ಹಾಕೋದ್ರಿಂದ ಸೇರ್ತದೆ.
ಹಾಂ, ಗಿರ್ಕಿ ಹಾಕಿ ಈ ಕಡೆ ಈ ಕಡೆ ಗಿರ್ಕಿಲಿಂತ
ಹಾ, ಇದು ಎತ್ತುಗಳು ಕೊಡುವಂತ ಜಾಗ ರೀ. ಇದಕ್ಕೆ ಏನಂತಾರ?
ಆ ತೊಟ್ಟಿ ಅಂತಾರೆ ಮೇಡಮ್.
ತೊಟ್ಟಿ, ನೀರ್ ಹಾಕೋ ತೊಟ್ಟಿ, ಮಂತಣಿ ತೊಟ್ಟಿ.
ಹಾಂ, ಮಂತೆಣೆ ತೊಟ್ಟಿ ಆ ಥರ.
ಹಾ ಹಾ, ಅಂದ್ರೆ ಬರೇ ಜನರಿಗೆ ಅಷ್ಟೇ ಅಲ್ಲ, ದನ ಕರುಗಳಿಗೂ ಉಪಯೋಗ ಆಗ್ಲಿ ಅನ್ನೋದು ಒಂದು ಒಳ್ಳೆ ಒಂದ್ ಸಂದೇಶ ಐತಿ.
ದನ ಕರುಗಳಿಗೂ ಉಪಯೋಗ. ಹಾಂ,
ಸರ್, ನಿಮ್ ಊರಲ್ಲಿ ಕನಿಷ್ಠ ಎಷ್ಟು ಬಾವಿಗಳವ ಅಂತ ನಿಮ್ ಗಮನಕ್ಕದ ಮಾಹಿತಿ?
ನಮ್ಮ ಗಮನಕ್ಕಂದ್ರೆ ಒಂದು ನಲ್ವತ್ತು ಬಾವಿ.
ನಲ್ವತ್ತವ ಅಂತ. ಸರ್, ಇಷ್ಟೊಂದು ಬಾವಿ ಇರ್ಲಕ್ ಏನ್ ಕಾರಣ?
ಹಿಂದಕ್ಕಿನ ಹಿರಿಯರು ಯಾರ್ಯಾರು ಓಣಿಗೆ ತಕ್ಕಂಗೆ ಅವ್ರವ್ರ ಬಾವಿ ಹೇಳ್ಕೊತ ಬಂದರು.
ಹ್ಮ್ ಹ್ಮ್
ಹಿಂದಕ್ಕೆ ನೀರಿಂದು ಏನು ಒಂದೊಂದು ಏರಿಯಾಕ್ಕೆ ಬಂದು ಅವ್ರವ್ರ ಬಾವಿ ತೋಡ್ಕೊಂಡಿದ್ದಾರೆ ಮೇಡಮ್.
ಹ್ಮ್
ಏನು ಕ್ರಮೇಣ ಏನು ಇವಾಗ ನಳಗಳು ಅವೇನು ಟಾಕಿ ಏನು ಬಂದವಲ್ಲ, ನೀರಿನ ಟ್ಯಾಂಕ್ ಬಂದವಂತ ಈ ಬಾವಿನ ಉಪಯೋಗ ಮಾಡೋದು ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಈಗ ನನ್ಗ ಬೇಕಾಗಿದ್ದೇನಂದ್ರ ಹಿರಿಯರ್ ಮಾಡಿದಂತ ಇದೊಂದು ಆಸ್ತಿ.
ಹೌದು.
ನನಗ ಅಡ್ಕಿ ಗ್ರಾಮದಲ್ಲೇ ಸುಮಾರು ಎರಡ್ ನೂರ್ ಬಾವಿಗಳದಂತ ನನ್ ಗಮನಕ್ಕೆ ಬಂದಿದ್ದು.
ಹಾಂ
ನಾನೀಗಾಗ್ಲೇ ಮೂವತ್ತ್ ಆರ್ ಬಾವಿ ಮಾಡೀನಿ, ಇದು ಮೂವತ್ತೇಳನೇ ಬಾವಿ.
ಹಾಂ ರೀ. ಹೌದು.
ಆದ್ರೆ ಪ್ರತಿಯೊಂದು ಬಾವಿಯಲ್ಲಿ ನೀರವ ರೀ, ನೀರವ.
ಹಾಂ, ನೀರು.
ನನ್ನ ಒಂದು ಉದ್ದೇಶ ಏನಂತಂದ್ರೆ, ಒಂದೊಂದು ಊರಾಗ ಒಂದು ಊರಲ್ಲಿ ಒಂದೇ ಬಾವಿ ಇಲ್ಲ,
ಏ ಮನ
ಹ್ಞೂ ಹ್ಞೂ
ನೀರಿಲ್ಲ. ನಿಮ್ಮೂರಲ್ಲಿ ಇಷ್ಟೊಂದು ಬಾವಿ ಅವ, ಇಷ್ಟೊಂದು ನೀರವ, ಇದು ಯಾಕೆ ಬಳಕೆ ಮಾಡ್ಕೊಳಕತ್ತಿಲ್ಲ ಅನ್ನೋದೇ ಒಂದು ನನ್ನ ಪ್ರಶ್ನೆ.
ಇವಾಗಿನ ಜನ ಏನು ಹಿಡ್ದ ಮೇಡಮ್, ನಳ ಏನು ಕೊಟ್ಟಿದ್ದಾರಲ್ಲ ಮೇಡಮ್, ಏನು ಸರ್ಕಾರ ಏನು ನಳ ಯೂಸ್ ಆಗಲಿ ಅಂತ ಕೊಟ್ಟದಕ್ಕೆ ಇವಾಗ ಕ್ರಮೇಣ ಇವು ಗಿರ್ಕಿ ಬಾವಿಗಳೆಲ್ಲ ಯೂಸ್ ಮಾಡೋದು ಕಡಿಮೆ ಆಗಿದೆ ಮೇಡಮ್. ಹ್ಞೂ ಅಷ್ಟೇ ಮಾತ್ರ, ಅದು ಬಿಟ್ಟರೆ ಬೇರೆ.
ಅಮ್ಮ, ತಮ್ಮ ಹೆಸರು?
ಶರಣಮ್ಮ
ಶರಣಮ್ಮ. ತಾವು ಈ ಬಾವಿ ನೀರು ಸೇದಿರಲ್ಲ, ನನಗ ಅನ್ಸದೇನು, ನೀರ್ ಬಾವಿ ನೀರ್ ತಗೊಂಬದಕ್ಕ ನಳದ್ ನೀರ್ ತಗೊಂಬದಕ್ಕ ಏನಾದ್ರೂ ವ್ಯತ್ಯಾಸ ಅದನ ಅಂತ.
ಶೇದೇವ್ರಿ. ವ್ಯತ್ಯಾಸ ಆತ್ರಿ, ಕೈ ಇದು ಆತಾವ ಅವನಿಗೆ.
ಅದ. ಹಾ ಅಮ್ಮ, ನೀವ್ ಹೇಳೋ ಪ್ರಕಾರ ಬಾವಿ ನೀರು ಒಂದ್ ಒಳ್ಳೆ ಎಕ್ಸಸೈಸ್
ಹಾಂ ಹಾಂ ಹಾಂ
ಹ್ಞೂ
ಆಗ್ತಿತ್ತು, ಆರೋಗ್ಯ ಸರಿಯಾಗಿರ್ತಿತ್ತು.
ಹಾಂ
ಇವಾಗ ಬಿ ಪಿ ಶುಗರ್ ಬರ್ಲಕ್ಕ ಕಾರಣ ಇದೆಲ್ಲ ಅಂತ ನೀವ್ ಹೇಳ್ತೀರಿ.
ನ ನಳದ ನೀರೇ
ಆ, ಅವಾಗೆಲ್ಲ ಗಂಡ್ಸ್ ಮಕ್ಕಳು ಹೆಣ್ಮಕ್ಳು ಎಲ್ಲರೂ ನೀರ್ ತೋತಿದ್ರು, ಸೇತಿದ್ರು,
ಎಲ್ಲಾರು ಎಳ್ದಾರ್ರಿ. ಹ್ಞೂ, ಇವ್ರನ್ನು ಎತ್ಗಳಿಗೆ ಅವು ಎಳ್ದು ಎಳ್ದು ಹಾಕ್ಯಾರ್ರಿ.
ಎಳ್ದೇ ಹಾಕ್ಯಾರ. ಅದಕ್ಕಾಗಿ ರೈತರ ಮಕ್ಕಳಂದ್ರ ಒಂದು ಹೆಮ್ಮೆ ನಮ್ಗೆಲ್ಲ.
ಹ್ಞೂ
ಹಾಂ
ಹಾ, ಈಗ ನಾನು ಹೇಳಕ್ ಏನ್ ಹೊಂಟೀನಿ ಅಂದ್ರೆ, ಇವಾಗ ಸಿಟಿ ಸಿಟಿ ಅಂತ ಎಲ್ಲರೂ ಸಿಟಿಗೆ ಸೇರ್ಕೊಲಕತ್ತಾರಮ್ಮ.
ಹಾಂ
ಹಳ್ಳಿ ಒಳಗಿರುವಂತ ಸಂಪತ್ತು ಹಾಳ್ ಮಾಡ್ಲಕತ್ತಾರ.
ಹಾಂ, ಹಾಳು ಮಾಡಿದ್ರಿ ಅದ.
ಹ್ಮ್ ಅದಕ್ಕೆ ನನಗನ್ನೋದೇನು, ನಾವ್ ಇದ್ದಲ್ಲೇ ಏನಾದ್ರು ಸಂಪಾದನೆ ಮಾಡ್ಬೇಕು. ಈಗ ನೋಡ್ರಿ, ಮಗ ರೈತ ಅನ್ನೋದಕ್ ನಾವ್ ಹೆಮ್ಮೆಲಿಂದ ಹೇಳ್ಕೋಬೇಕು.
ಹ್ಞೂ
ನಮ್ಮ ಮಗ ಒಬ್ಬ ರೈತನ ಅಂದ್ರೆ ರಾಜ ಇದ್ದಂಗ, ಯಾರ ಕೈಯಾಗ ದುಡಿಯಲ್ಲ, ಅದು ಒಂದು ಇದು ಇದ್ದಂಗ.
ಹ್ಞೂ
ಅದಕ್ಕಾಗಿ
ಒತ್ ಒಂದು ಹತ್ತು ಮಂದಿಗೆ ಸಾಕಂತ ಮಗ ಅದ.
ಶಕ್ತಿ ಆ ರೈತಗದ ಅಂತ.
ಹಾಂ.
ಅದಕ್ಕೆ ಈ ಸಂದೇಶ ಎಲ್ಲರಿಗೂ ಮುಟ್ಲಿ ಅನ್ನೋದು. ಮತ್ ಈ ಬಾವಿಲಿಂದ ಹ್ಮ್ ಈಗ ನೀವ್ ಏನ್ ಹೇಳಕ್ ಬಳಿ, ಈ ನೀರನ್ನ ಬಳಕೆ ಆಗ್ಬೇಕಾದ್ರೆ ಯಾವ ರೀತಿ ಮಾಡ್ಕೋಬೇಕು ಅಂತ ನೀವು ಇಷ್ಟಪಡ್ತೀರಿ?
ಮೇಡಮ್, ಇದು ತೋಟಗಾರಿಕೆನೂ ಮಾಡ್ಬೋದು. ಮನೆ ಮುಂದೆ ಎಲ್ಲ ಜಾಗ ಇತ್ತಂದ್ರೆ ಕಾಯಿ ಪಲ್ಯಕ್ಕಾಗಲಿ, ಮತ್ತು ನಮ್ಮ ಗಿಳಿ ಇವು ಬರ್ತವಲ್ಲ ಮೇಡಮ್, ಪಾಲೆಗಳು ರೀ, ಅವು ಸಲುವಾಗಿ ನೀರನ್ನು ಹಾಕಿ ಬ್ಯಾಸಿಗೆ ಕೂಡಿಸ್ಬೋದು ಮೇಡಮ್.
ಹಾ, ಕುಡಿಸ್ಬೋದು, ಕುಡ್ಸು ಬ್ಯಾಸ್ಗೆಲಿ. ವೆರಿ ಗುಡ್, ಎಷ್ಟು ಒಳ್ಳೆ ಸಂದೇಶ
ಬ್ಯಾಸ್ಗೆ ಟೈಮು.
ಅನು ಅನು ಅನು
ನೋಡ್ರಿ.
ಹ್ಞೂ
ಅಂದ್ರೆ ನೀರು ಸತತ ಸಿಗ್ತಾವ್ ನಮಗ.
ಹ್ಞೂ ಸತತ.
ಹ? ಈಗ ನಳದ್ ನೀರ್ ಅಂದ್ರೆ ಕಾಯ್ಕೊಂಡ್ ಕೂಡ್ಬೇಕು,
ಕೈ ಕೊಡ್ಕೊಂದಿರ್ಬೇಕು.
ಹ್ಞೂ ಕಾಯ್ಕೊಂಡು
ಕರೆಂಟ್ ಇದ್ರೆ ನೀರ್ ಬರೋವು.
ಹಾಂ, ಎಲ್ರಿ
ಇದಕ್ ಯಾವ್ದು ಬೇಕಾಗಿಲ್ಲ.
ಯಾವುದು
ಯಾವುದು ಬೇಕಾಗಿಲ್ಲ.
ಆಮೇಲೆ ವೈಜ್ಞಾನಿಕ ಕಾರಣನೂ ಅದ ರೀ.
ಹಾಂ,
ಈ ಬಾವಿ ನೀರು ನಾವ್ ಯಾಕೆ ಕುಡಿಬೇಕಂದ್ರೆ, ನಾವ್ ಬಿಸ್ಲೇರಿ ನೀರ್ ಕುಡಿತೀವಲ್ಲ, ಅದಕ್ಕಿಂತ ಒಳ್ಳೆ ನೀರು ಫಿಲ್ಟರ್ ನೀರು.
ಟೋಟಲ್ ಫಿಲ್ಟರ್ ಆದಂಗೆ ಆಗ್ತದೆ ಮೇಡಮ್.
ಹಾಂ, ಫಿಲ್ಟರ್.
ಫಿಲ್ಟರ್ ಫಿಲ್ಟರ್.
ಹಾ, ಈಗಿನ ಜನರಿಗೆ ಅದು ಗೊತ್ತಿಲ್ಲ. ಬಿಸ್ಲೇರಿ ಬಿಸ್ಲೇರಿ ಅಂತ ಎಲ್ಲ ಸತ್ವನು ಕಳ್ಕೊಂಡಂತ ನೀರ್ ನಾವ್ ಕುಡಿಲಕತ್ತೀವಿ.
ಹಾಂ.
ಅದಕ್ಕೆ ನನ್ನ ಉದ್ದೇಶ ಈ ಬಾವಿ ಮತ್ತೆ ಮರುಬಳಕೆ ಆಗ್ಲಿ, ಈ ಒಂದು ಎಲ್ಲರೂ ಬಳಸ್ಕೊಲ್ಲಿ ಅಂತ ಅಂತ ಹೇಳಿ ನಾನು ಒಂದು ಪುಸ್ತಕ ರೂಪದಲ್ಲಿ ತರ್ಲಕ್ ಪ್ರಯತ್ನ ಮಾಡ್ಲಕತ್ತೀನಿ. ನಿಮ್ಮೆಲ್ಲರದು ಸಹಕಾರ ಇರ್ಲಿ.
ಹಾಂ
ಈ ಬಾವಿ ಬಗ್ಗೆ ಒಂದು ಉತ್ತಮವಾದಂತ ತಾವು ಮಾಹಿತಿ ಕೊಟ್ಟಿರಿ. ಅದಕ್ಕೆ ಈ ಸಂದೇಶ ಇಡೀ ಕರ್ನಾಟಕಕ್ಕೆ ಹೋಗ್ತದೆ ಇವತ್ತು. ಯಾಕಂದ್ರೆ ನಂದೇ ಆದಂತ Chandrakala Teacher ಯೂಟ್ಯೂಬ್ ಅದ ರೀ, ಅಲ್ಲೆಲ್ಲ ಮಾಹಿತಿ ಅಪ್ಲೋಡ್ ಮಾಡ್ತೀನಿ.
ಹಾಂ
ನಿಮ್ಮೆಲ್ಲ ಸಹಕಾರದಿಂದ ನನಗೆ ಇವತ್ತು ಈ ಬಾವಿ ಒಂದು ಮಾಹಿತಿ ಸಿಕ್ಕಿತ್ತು. ಅದಕ್ಕೆ ಕೊನೆಯದಾಗಿ ಇನ್ನಿನ್ ಯುವಕ ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಬಾವಿ ಬಳಸೋದ್ರ ಬಗ್ಗೆ.
ಬಾವಿ ಬಳಸೋದ್ರಿಂದ ಒಂದು ಇವಾಗೇನು ಯೋಗ ಅಂತ ಮಾಡ್ತೀವಲ್ಲ ಮೇಡಮ್, ನಾವು ಯೋ ಹಂಡ್ರೆಡ್ ಪರ್ಸೆಂಟ್ ಯೋಗ ಮಾಡಿದಂಗೆ ಯೂಸ್ ಆಗ್ತದೆ ಮೇಡಮ್.
ಸರಿ, ಸತ್ಯವಾಗ್ಲು
ಇವಾಗ ಗಿನ್ತಿ ಕರೆಕ್ಟ್. ಇವಾಗ ನಾವಂದರೆ ಕಂಟಿನ್ಯೂ ಮೋಟ್ರ್ ಯೂಸ್ ಮಾಡ್ತೀವಿ, ಕರೆಂಟ್ ಇಲ್ಲ ಅಂದರೆ ಮಾತ್ರ ಅದು ಕಂಟಿನ್ಯೂ ಆಗಿ ಯೂಸ್ ಮಾಡ್ತೀವಿ, ಸೇತಿ ಯೂಸ್ ಮಾಡ್ತೀವಿ.
ಸೇರಿ ತಗೋತೀವಿ.
ಹ್ಞೂ
ಅಂದ್ರೆ ಬಾವಿ ಅಂತಂದ್ರೆ ಮೋಟ್ರ್ ಯೂಸ್ ಮಾಡಿ ನಾವು ನೀರು
ಹಾಂ, ನೀರು ಬಳಸಿ.
ಹಾ, ಬಳಸ್ತೀವಿ.
ಬಳಸ್ಕೋಬೇಕು ಅಂತ, ಅದರ್ಲಿಂದ ನೀರು ಹೆಚ್ಚಿಗೆ ಉತ್ಪತ್ತಿ ಆಗ್ತಾವ ಅನ್ನೋದು.
ಹಾಂ, ನೀರಿನ ಹೆಚ್ಚು ಉತ್ಪತ್ತಿ ಆಗ್ತದೆ. ಹ್ಞೂ
ಇವತ್ತು ನನಗೆ ಭಾಳ ಖುಷಿ ಆಯ್ತು, ನೀವು ಇಬ್ಬರು ಸಿಕ್ಕಿ ನನಗೆ ಒಂದು ಬಾವಿ ಬಗ್ಗೆ ಪರಿಚಯ ಮಾಡಿಕೊಟ್ಟೆ.
ಇವು ಜಲಚರದು ಇವೂ ಅದಾವೆ ಮೇಡಮ್ ಒಳಗೆ, ಆಮೆ ಏನು ಅಂತೀವಲ್ಲ, ಹಾಂ, ಆಮೆನೂ ಅದಾವೆ ಒಳಗಡೆ.
ಹಾ ಹಾ ಎಷ್ಟು ಹಾಕಿರ ಆಮೆ?
ಒಂದು ನಾಲ್ಕು ಆಮೆಗಳು ಅದಾವೆ ಮೇಡಮ್.
ಎಲ್ಲಿ ತಂದಿರವು?
ನಾವು ಹೊರಗಡೆ ಏನೇ ಹಿಂಗೆ ಮಳೆಗಾಲದಾಗ ಏನು ಬರ್ತಾವಲ್ಲ ಮೇಡಮ್, ನಾವು
ಬಂದ್ರಿಂತ ಬರ ಮುಂದೆ ಹೊಲ್ದಾಗ
ಹಾ, ನಾಲ್ಕು ಆಮೆಗಳು ಇದ್ರೊಳಗೆ ಹಾಕಿರಿ ನೋಡ್ರಿ.
ಬಂದದಕ್ಕೆ ಅದಕ್ಕೆ ಯೂಸ್ ಮಾಡಿ ಹಾಕ್ಬಿಟ್ಟೆ. ಹಾಂ, ಅದಾವ ಅದಾವ.
ನಾಲ್ಕು ಆಮೆ ಇರೋದ್ರಲಿಂದ ಇನ್ನ ನೀರು ಪರಿಶುದ್ಧ ಆಗಿರ್ತಾವ ಅಂತ.
ಹಾಂ ಹಾಂ, ಪರಿಶುದ್ಧ.
ಅವ್ ಕಾಣ್ತಾವ್ರಿ ಹಂಗೆ ಬಿಸಿಲು.
ಅಲ್ಲಿ ಯಾವುದೇ ಹಾ ಬರ್ತಾವ ಮ್ಯಾಲ ಬರ್ತಾವ, ಬಂದು ಇದು ಮಾಡ್ತಾವ.
ಹ್ಞೂ, ಬರ್ತವೆ.
ಅಲ್ಲಿ ದೊಡ್ಡದದ.
ಮತ್ತು ಇನ್ನೊಂದು ಗುಬ್ಬಿಗಳ್ನು ಒಳಗೆ ಗೂಡು ಮಾಡಿದ್ವಿ ಮೇಡಮ್, ಗೂಡು ಮಾಡಿದ್ವಿ ಒಳಗಡೆ ಗೂಡು.
ಗೂಡ್ ಮಾಡ್ಯಾವ ನೋಡ್ ನೋಡ್ರಿ ನೋಡ್ರಿ.
ಏ ಅಪ್ಪಿ ಗೂಡು ಮಾಡಿದ್ವಿ.
ಅಂದ್ರೆ ಇದರ್ಲಿಂದ ಇಲ್ಲಿ ನೋಡಪ್ಪಿ,
ಹ್ಞೂ,
ಹ್ಮ್
ಅಲ್ಲಿ ಗುಬ್ಬಿ ಗೂಡು ಮಾಡ್ಯದ.
ಪಕ್ಷಿಗಳಿಗೂ ಗುಬ್ಬಿ ಗೂಡು ಮಾಡಿದ್ವಿ.
ಅಂದ್ರೆ ನೀರಿಲಿಂದ ಎಷ್ಟೊಂದು ಉಪಯೋಗ ಅದ ಅಂತ.
ಹಾಂ, ಎಷ್ಟು ಉತ್ಪತ್ತಿ ಅದ ಮೇಡಮ್.
ಹ್ಮ್
ನಾವು ಏನಂತೀವಿ, ಬರೇ ನಮ್ಮಷ್ಟಕ್ಕೆ ನಾವು ಬಡ್ದಾಡ್ತೀವಿ, ಆದ್ರೆ ಹಿರಿಯರು ಮಾಡಿದ್ದು ಪ್ರಾಣಿ ಪಕ್ಷಿಗಳನ್ನು ಬದುಕಲಿ ಅಂತ
ಹಾಂ,
ಹಾ,
ಹೇಳಿ
ಇವಾಗಿನ ಜನಕ್ಕೆ ವೈಜ್ಞಾನಿಕ ಮೇಡಮ್, ಇವು ಹಿಂದಕ್ಕಿನ ಐವತ್ತು ವರ್ಷದ ಹಿಂದ್ಗಡೆ ವೈಜ್ಞಾನಿಕವಾಗಿ ಮಾಡಿಟ್ಟಿರ್ತಾರೆ ಅವರು, ಮಾಡಿರ್ತಾರೆ.
ಮಾಡಿದ ಅಲ್ಲ. ಅದಕ್ಕೆ ಬುದ್ಧಿವಂತರಿದ್ರು ಅಂತ ನಾವಂತೀವಿ, ಈಗ ಬುದ್ಧಿವಂತರಂತ.
ಹೌದು. ಇವಾಗೆಲ್ಲ ಮಿಷನರಿ ಬಂದವ ಮೇಡಮ್, ಎಲ್ಲ ಕ್ರೇನ್ ಸಹಾಯದಿಂದ ಎಲ್ಲ ಇವು ತೊಡೋ.
ಹಾ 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 ಮಾಡಿ ಸ್ವಲ್ಪ ನಿಜ.
ಹಿಂದಕ್ಕಿಂದು ಅವ್ರ ಕೈ ನಿಂತೆ ಮಾಡಿದ್ದವು ಮೇಡಮ್, ಕೈ ನಿಂತೆ ಮಾಡಿದ್ದು.
ಒಂದ್ ಮನೆಯಲ್ಲಿ ಕೇಳ್ದೆ ನಾನು, ಯಾಕ್ರಿ ಬಾವಿ ತೋಡ್ತಿದ್ರ ಅಂತಂದ್ರ, ಅವ್ರಿಗೆ ಏನೋ ಆಸೆ ಇರ್ಲಿಲ್ರಿ, ಬರೀ ಹೊಟ್ಟಿಗಾಗಿ ಒಂದ್ ಹೊತ್ತಿನ ಊಟ ಸಿಕ್ಕರೆ ಸಾಕಂತೇಳಿ ಬಾವಿ ತೋಡ್ಯಾರ ಅಂತ ಹೇಳಿದ್ರು ಅವ್ರು.
ಹಾಂ ಅದೊಂದು ರಿಯಲ್.
ಅದು ಒಂದು ಸತ್ಯ ಇತ್ತು. ಇನ್ನೊಂದು, ಬಾವಿ ಸೇದ್ಬೇಕಾದ್ರೆ ನೀರು ಸೇದ್ಬೇಕಾದ್ರ ಹರವಿಗಳನ್ನು ಬಳಸ್ತಿದ್ರು ಅಂತ ನೋಡ್ರ.
ಹಾಂ ರೀ,
ಹೌದ್ರಾ?
ಹರವಿ ಯಾಕೆ ಬಳಸ್ತಿದ್ರು ಅಂತಂದ್ರ, ಅವಾಗ ನಾವು ಮೈ ತುಂಬಾ ಎಚ್ಚರಿಕೆಲಿಂದ ನೀರ್ ತಗೋಬೇಕಾಗ್ತಿತ್ತು.
ತಗೋಬೇಕು.
ಹ್ಮ್
ಅದ್ರಲಿಂದ ನಾವು ಭಾಳ ಜಾಗ್ರಾಗಿರ್ತಿದ್ದೆವು ಅಂತ.
ಜಾಗ್ರತೆ. ಹ್ಞೂ,
ಈಗಿನ ಮಕ್ಳಿಗೆ ಕೇಳ್ರಿ, ಏನಾರ ಕೇಳಿದ್ರೆ ನೆನಪಿಲ್ಲ ಅಂತ ಹೇಳ್ತಾರ ಅವ್ರು.
ಇವಾಗಿನ ಪ್ರೆಸೆಂಟ್ ಪ್ಲಾಸ್ಟಿಕ್ ಯುಗ
ನೆನಪಿಲ್ಲ ಅಂತ.
ನೆನಪಿಲ್ಲ ಅಂತ.
ಅದಲ್ಲ ಮೇಡಮ್, ಪ್ಲಾಸ್ಟಿಕ್ ಯುಗ ಅದ.
ಹ್ಞೂ, ಪ್ಲಾಸ್ಟಿಕ್ ಅದು ಬ್ಯಾನ್ ಆಗ್ಬೇಕು, ಬ್ಯಾನ್
ಬರೇ ಪ್ಲಾಸ್ಟಿಕ್ ಅದ.
ಹಾಂ, ಪ್ಲಾಸ್ಟಿಕ್ ಬ್ಯಾನ್ ಆಗ್ಬೇಕು.
ಆಗ್ಬೇಕು. ಮುಂದಿನ ದಿನದಾಗ ಈ ಬಾವಿಗಳು ಬಳಕೆ ಆಗ್ಲಿ ಅಂತೇಳಿ ತಾವು ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದ.
ನಮಸ್ತೆ.
ಕಟ್ ಮಾಡಿ.